ಎಲ್ಲರಿಗೂ ನಮಸ್ಕಾರ. ನನ್ನ arkanall ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ದಯವಿಟ್ಟು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತು ನಾನು ಒಂದು ದೇವಸ್ಥಾನದ ವಿಶೇಷತೆಯನ್ನು ಹೇಳೋಕ್ಕೆ ಬಂದಿದ್ದೀನಿ. ಆ ದೇವಸ್ಥಾನ ಬಂದು ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಾಲಯ. ಈ ದೇವಸ್ಥಾನ ಮಂಡ್ಯ ಜಿಲ್ಲೆಯಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿರುವಂಥ ಗುತ್ತಲು ಗ್ರಾಮದಲ್ಲಿ ಇದೆ. ಈ ದೇವಸ್ಥಾನದ ವಿಶೇಷತೆಯನ್ನು ನಾನು ಹೇಳ್ತೀನಿ, ಪೂರ್ತಿ ವಿಡಿಯೋನ ನೋಡಿ. ಈ ದೇವಸ್ಥಾನ ಹನ್ನೆರಡನೇ ಶತಮಾನದಿಂದಲೂ ಪೂಜಿಸಲಾಗಿದೆ ಅಂತ ನಂಬಲಾಗಿದೆ. ಈ ದೇವಸ್ಥಾನದ ಹಿನ್ನೆಲೆ ಏನಪ್ಪ ಅಂದರೆ, ಈಗ ದೇವಸ್ಥಾನ ಇರೋ ಸ್ಥಳ ಮುಂಚೆ ಗೋಮಾಳ ಆಗಿತ್ತು ಅನ್ನೋವಂಥ ನಂಬಿಕೆ. ಹಾಗೂ ಇಲ್ಲಿ ಆ ದೇವಸ್ಥಾನದ ಸ್ಥಳ ಜಾಗ ಏನಿದೆ ಅದು ಚನ್ನಬಸಪ್ಪನ ದೊಡ್ಡಿಯ ಮಾಲೀಕನಿಗೆ ಸೇರಿದ್ದು ಅಂತ ಹೇಳಲಾಗುತ್ತೆ. ಆ ಮಾಲೀಕ ತನ್ನ ಎಲ್ಲ ಹಸುಗಳನ್ನು ಸೇವಕನ ಕೊಟ್ಟು ಮೇಯ್ಸೋಕ್ಕೆ ಕಳಿಸಿದಾಗ ಒಂದು ಹಸು ಮಾತ್ರ ಗುತ್ತಿಗೆ ಗಿಡ ಮತ್ತು ಅವರಿಕೆ ಗಿಡ ಎಲ್ಲಿದೆ ಅಲ್ಲಿ ಬಂದು ಹಾಲನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೈತಂತೆ. ಮನೆಗೆ ಹೋಗಿ ಹಾಲನ್ನು ಕರೆದಾಗ ಹಾಲಿನ ಬದಲಾಗಿ ರಕ್ತನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೈತಂತೆ. ಇದನ್ನು ಗಮನಿಸಿ ಸೇವಕ ಮಾಲೀಕನಿಗೆ ಹೇಳಿದಾಗ ಮಾಲೀಕ ಖುದ್ದು ನಾನೇ ಬಂದು ಪರೀಕ್ಷೆ ಮಾಡ್ತೀನಿ ಅಂದಾಗ ಅದು ಯಥಾವತ್ತಾಗಿ ಆ ಮರದ ಹತ್ರ ಹೋಗಿ ಹಾಲು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಮಾಲೀಕ ಮರನೆಲ್ಲ ಕಡಿಯೋಕ್ಕೆ ಹೋದಾಗ ಅದು ಶಿವಲಿಂಗಕ್ಕೆ ಪೆಟ್ಟು ಬಿದ್ದಾಗ ಶಿವವಾಣಿ ಕೇಳಿಸಿ ನನಗೆ ಈ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಿ ನಾನಿಲ್ಲಿ ನೆಲೆಸ್ತೀನಿ ಅಂತ ಹೇಳಿದಾಗ ಆ ಗ್ರಾಮದ ಜನರೆಲ್ಲರೂ ಕೂಡ ಈ ದೇವಸ್ಥಾನವನ್ನು ನಿರ್ಮಿಸಿ ಅಲ್ಲಿ ಆ ಸಮಯದಿಂದಲೂ ದೇವಾಲಯದಲ್ಲಿ ಈ ದೇವರು ಅಂದರೆ ಅರ್ಕೇಶ್ವರ ಸ್ವಾಮಿ ದೇವರು ಪೂಜಿಸಲಾಗಿದೆ ಅಂತ ಹೇಳ್ತಾರೆ. ಅವರಿಕೆ ಗುಡದಿಂದ ಸುತ್ತುವರೆದಿದ್ರಿಂದ ಈ ದೇವರಿಗೆ ಅರ್ಕೇಶ್ವರ ಸ್ವಾಮಿ ಅಂತ ಹೆಸರು ಬಂದಿದೆ. ಹಾಗೆ ಗುತ್ತಿಗೆ ಗಿಡದಿಂದ ಸುತ್ತುವರೆದಿದ್ದ ಕಾರಣ ಈ ಊರಿಗೆ ಗುತ್ತಲ ಗ್ರಾಮ ಅಂತ ಹೆಸರು ಬಂದಿದೆ. ಹಾಗೆ ಎರಡು ಮುಖ್ಯ ವಿಶೇಷತೆ ಏನಪ್ಪ ಈ ದೇವಸ್ಥಾನದ್ದು ಅಂತ ಹೇಳಿದ್ರೆ, ಈ ದೇವಸ್ಥಾನದಲ್ಲಿ ಹಾವು ಕಚ್ಚಿದವರಿಗೆ ಗಂಧ ಪ್ರಸಾದವನ್ನು ಕೊಟ್ಟು ವಾಸಿ ಮಾಡ್ತಾರೆ ಅನ್ನೋ ನಂಬಿಕೆ. ಹಾಗೂ ಎರಡನೇ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಯಾರಿಗೆಲ್ಲ ಸ್ಕಿನ್ ಅಲರ್ಜಿಸ್ ಅಥವಾ ಚರ್ಮ ರೋಗ ಇದೆ ಅವರೆಲ್ಲ ಬಂದು ಇಲ್ಲಿ ದೇವರನ್ನು ನೆನೆಸಿ ಹುತ್ತದ ಮಣ್ಣನ್ನು ಹಚ್ಚಿದ್ರೆ ಪೂಜೆ ಮಾಡಿ ಅವರಿಗೆ ಚರ್ಮ ರೋಗ ವಾಸಿಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ಹುತ್ತ ಈ ದೇವಸ್ಥಾನದ ಹಿಂದೆಯೇ ಇದೆ, ಅಲ್ಲಿ ಹೋಗಿ ನೀವು ಹುತ್ತದ ಮಣ್ಣನ್ನು ಹಚ್ಬೋದು. ಸೊ ಯಾರಿಗೆಲ್ಲ ಚರ್ಮ ರೋಗ ಇದೆ ಅವರೆಲ್ಲ ಹೋಗಿ ಒಂದ್ಸಲಿ ದೇವರ ಸ್ಥಾನದಲ್ಲಿ ಪೂಜೆ ಮಾಡಿದ್ರೆ ಹುತ್ತದ ಮಣ್ಣು ಹಚ್ಚಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾ, ನನ್ನ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.